ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೇ ಬಿತ್ತಿ.
ಅಕ್ಕ ಮಹಾದೇವಿಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. ಅಕ್ಕ ಮಹಾದೇವಿಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ಅದ್ಭುತ. ಈ ವಚನದಲ್ಲಿ ಒಂದು ತೀವ್ರವಾದ ಆಧ್ಯಾತ್ಮಿಕ ಹಂಬಲ ಇದೆ, ಆಮೇಲೆ ಕೆಲವು ವಿರೋಧಾಭಾಸಗಳು ಕೂಡ ಇವೆ. ಇದರ ಅರ್ಥ ಏನು ಅಂತ ನೋಡೋಣ. ಸರಿ, ಶುರು ಮಾಡೋಣವಾ?
ಖಂಡಿತ ಶುರು ಮಾಡೋಣ.
ಮೊದಲನೇ ಸಾಲ್ ನೋಡಿ, ಕಿಚ್ಚಿಲ್ಲದ ಬೇಗೆಯಲ್ಲಿ ಬೆಂದೆನವ್ವ. ಅಂದ್ರೆ ಬೆಂಕಿ ಇಲ್ಲದೆ ಬೇಯೋದು. ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅಲ್ವಾ?
ಹೌದು, ಖಂಡಿತವಾಗಿಯೂ. ಯಾಕಂದ್ರೆ ಇಲ್ಲಿ ಕಿಚ್ಚು ಅಂದ್ರೆ ನಾವು ತಿಳಿದಿರುವ ಭೌತಿಕ ಬೆಂಕಿ ಅಲ್ಲ ಇದು.
ಓ,
ಇದು ಅಕ್ಕಮಹಾದೇವಿಯವರ ಒಳಗಿನ ಅಂದ್ರೆ ಅಂತರಂಗದ ತೀವ್ರವಾದ ಒಂದು ವೇದನೆ ಇರ್ಬೋದು, ಆಧ್ಯಾತ್ಮಿಕ ತಾಪ ಅಂತಾರಲ್ಲ ಹಾಗೆ.
ಆಧ್ಯಾತ್ಮಿಕ ತಾಪ.
ಹೌದು, ಬಹುಶಃ ತನ್ನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನಿಂದ ದೂರ ಆಗಿದ್ದೀನಿ ಅನ್ನೋ ನೋವಿರ್ಬೋದು, ಅಥವಾ ಅವನ ಜೊತೆ ಒಂದಾಗಬೇಕು ಅನ್ನೋ ಅತೀವವಾದ ಬಯಕೆ, ಅದು ಒಳಗೊಳಗೆ ಸುಡೋ ಹಾಗೆ ಆ ಒಂದು ಬೇಗೆಯ ಹಾಗೆ ಅನುಭವಕ್ಕೆ ಬರ್ತಾ ಇರ್ಬೋದು.
ಅಂದ್ರೆ ಇದು ಹೊರಗಣ್ಣಿಗೆ ಕಾಣೋ ನೋವಲ್ಲ.
ಖಂಡಿತ ಇಲ್ಲ, ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗೋದು.
ಸರಿ, ಹಾಗಾದ್ರೆ ಆ ಎರಡನೇ ಸಾಲು ಏರಿಲ್ಲದ ಗಾಯದಲ್ಲಿ ನೊಂದೆನವ್ವ, ಅಂದ್ರೆ ಆಯುಧ ಇಲ್ಲದೇ ಆದ ಗಾಯ. ಇದು ಹೇಗೆ? ಮೊದಲು ಹೇಳಿದ ಆಂತರಿಕ ತಾಪಕ್ಕೂ ಇದಕ್ಕೂ ಏನು ಸಂಬಂಧ? ಇದು ಬೇರೆನಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಮೊದಲನೇದು ಬೇಗೆ ಅಥವಾ ತಾಪ, ಇದು ಒಂಥರ ನಿರಂತರವಾಗಿರೋ ಸ್ಥಿತಿ. ಈ ಏರಿಲ್ಲದ ಗಾಯ ಅನ್ನೋದು ಅಂದ್ರೆ ಆಯುಧದಿಂದ ಆಗದ ಗಾಯ, ಇದು ಕೂಡ ಆಂತರಿಕ ನೋವೇ. ಆದ್ರೆ ಇದು ಬಹುಶಃ ಒಂದು ನಿರ್ದಿಷ್ಟವಾದ ಆಳವಾದ ನೋವಿನ ಕಡೆಗೆ ಬೆರಳು ಮಾಡುತ್ತೆ.
ಓ, ನಿರ್ದಿಷ್ಟವಾದ ನೋವು.
ಹೌದು, ಅಂದ್ರೆ ಯಾವುದೇ ಹೊರಗಿನ ಕಾರಣ ಇಲ್ಲದೆ ಭೌತಿಕವಾಗಿ ಏಟು ಬೀಳದೆ ಉಂಟಾಗುವ ಭಾವನಾತ್ಮಕ ಅಥವಾ ಆಧ್ಯಾತ್ಮಿಕವಾದ ಸಂಕಟ.
ಆತ್ಮದ ಸಂಕಟ ಅಂತೀರಾ?
ಖಂಡಿತವಾಗಿಯೂ. ಬಹುಶಃ ಈ ಲೌಕಿಕ ಜಗತ್ತಿನ ವ್ಯಾಮೋಹಗಳಿಂದ ಬಿಡುಗಡೆ ಆಗಬೇಕು ಅನ್ನೋವಾಗ ಅಥವಾ ಆ ದೈವದ ಹತ್ರ ಹೋಗ್ಬೇಕು ಅನ್ನೋ ತೀವ್ರ ಹಂಬಲದಲ್ಲಿ ಉಂಟಾಗುವ ಆ ತುಂಬಾ ಸೂಕ್ಷ್ಮವಾದ ಆದರೆ ಅಷ್ಟೇ ತೀವ್ರವಾದ ನೋವು ಇದು.
ಅರ್ಥ ಆಗ್ತಾ ಇದೆ. ಸರಿ, ಮುಂದೆ ಮೂರನೇ ಸಾಲು, ಸುಖವಿಲ್ಲದೆ ಧಾವತಿಗೊಂಡೆನವ್ವ, ಅಂದ್ರೆ ಸಂತೋಷನೇ ಇಲ್ಲದೆ ಓಡೋದು ಅಥವಾ ಆತುರ ಪಡೋದು. ಇದು ಒಂದ್ ರೀತಿ ನೆಮ್ಮದಿನೇ ಇಲ್ಲದೆ ಹುಡುಕಾಟ ನಡೆಸಿದ ಹಾಗೆ ಇದೆಯಲ್ಲ.
ಹೌದು, ಕರೆಕ್ಟ್. ಇದನ್ನ ಒಟ್ಟಾರೆ ಚಿತ್ರಣದಲ್ಲಿ ನೋಡಿದ್ರೆ ಇದು ನಿಜವಾದ ಶಾಂತಿ ಎಲ್ಲಿದೆ, ನಿಜವಾದ ಸಂತೃಪ್ತಿ ಎಲ್ಲಿದೆ ಅಂತ ಗೊತ್ತಿಲ್ಲದೆ ಏನನ್ನೂ ಹುಡುಕೊಂಡು ಹೋಗೋ ಸ್ಥಿತಿ.
ಏನನ್ನು ಅಂದ್ರೆ?
ಅದು ಸ್ಪಷ್ಟವಾಗಿಲ್ಲ. ಬಹುಶಃ ಲೌಕಿಕ ಸುಖದ ಹಿಂದೆ ಓಡೋದಾಗಿರ್ಬೋದು, ಅಥವಾ ದೈವದ ಜೊತೆ ಒಂದಾಗಬೇಕು ಅನ್ನೋ ತೀವ್ರವಾದ ಬಯಕೆ ಇರಬಹುದು.
ಆದ್ರೆ ಆ ಹುಡುಕಾಟದಲ್ಲಿ, ಆ ಧಾವತಿಯಲ್ಲಿ, ಅಂದ್ರೆ ಆ ಓಟದಲ್ಲಿ ನಿಜವಾದ ನೆಮ್ಮದಿ ಸಿಗ್ತಾ ಇಲ್ಲ. ಕೇವಲ ಚಡಪಟಿಕೆ, ಅತೃಪ್ತಿ ಮಾತ್ರ ಇದೆ.
ತುಂಬಾ ಗಹನವಾಗಿದೆ. ಇನ್ನು ಕೊನೆ ಸಾಲು, ಇದು ಬಹಳ ಮುಖ್ಯ ಅನ್ಸುತ್ತೆ. ಚೆನ್ನಮಲ್ಲಿಕಾರ್ಜುನ ದೇವಂಗೊಲಿದು ಬಾರದ ಭವಂಗಳಲ್ಲಿ ಬಂದನವ್ವ.
ಹೌದು.
ಇಲ್ಲಿ ಒಲಿದು ಅನ್ನೋ ಪದದಲ್ಲಿ ಆ ಭಕ್ತಿ ಎದ್ದು ಕಾಣುತ್ತೆ. ಆದ್ರೆ ಬಾರದ ಭವಂಗಳಲ್ಲಿ ಬಂದೆನವ್ವ ಅಂದ್ರೆ ಸಾಮಾನ್ಯವಾಗಿ ಬರದ ಜನ್ಮಗಳಲ್ಲಿ ಬಂದಿದ್ದೀನಿ ಅಂತಾರಲ್ಲ, ಇದರ ಅರ್ಥವೇನು? ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಇದೆ.
ಹೌದು, ಇದು ಆಕ್ಚುಲಿ ತುಂಬಾ ಆಳವಾದ ಸಾಲು. ಇದು ಅಕ್ಕನ ಸಮರ್ಪಣಾ ಭಾವದ ಒಂದು ಪರಾಕಾಷ್ಠೆ ಅಂತ ಹೇಳಬಹುದು. ಒಲಿದು ಅಂದ್ರೆ ಸಂಪೂರ್ಣ ಪ್ರೀತಿ, ಶರಣಾಗತಿ.
ಸರಿ.
ಇನ್ನು ಬಾರದ ಭವಂಗಳಲ್ಲಿ ಬಂದೆನವ್ವ ಅನ್ನೋದಕ್ಕೆ ಒಂದೆರಡು ರೀತಿ ಅರ್ಥ ಮಾಡ್ಕೋಬಹುದು. ಒಂದು, ಚನ್ನಮಲ್ಲಿಕಾರ್ಜುನನ ಮೇಲಿರೋ ಆ ತೀವ್ರವಾದ ಭಕ್ತಿಯಿಂದಾಗಿ ಸಾಮಾನ್ಯ ಜೀವಿಗಳು ಅನುಭವಿಸಕ್ಕಾಗದ ಅಥವಾ ಕಲ್ಪನೆಗೂ ಮೀರಿದ ಜನ್ಮಗಳನ್ನ, ಸ್ಥಿತಿಗಳನ್ನ ತಾನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ಬೋದು.
ಓ, ಹಾಗೇನಾ?
ಅಥವಾ ಇನ್ನೊಂದು ಸಾಧ್ಯತೆ ಅಂದ್ರೆ, ತನ್ನ ಭಕ್ತಿಯ ಶಕ್ತಿಯಿಂದ ತಾನು ಈ ಸಾಮಾನ್ಯವಾದ ಹುಟ್ಟು ಸಾವಿನ ಚಕ್ರವನ್ನೇ ಮೀರಿ ನಿಂತಿದ್ದೀನಿ, ಹಾಗಾಗಿ ಮುಂದೆ ಬರಬಹುದಾದ ಅಥವಾ ಅದಕ್ಕೂ ಮೀರಿದ ಸ್ಥಿತಿಗಳನ್ನ ತಾನು ಈಗಲೇ ಇಲ್ಲೇ ಅನುಭವಿಸ್ತಾ ಇದ್ದೀನಿ ಅಂತ ಸೂಚಿಸ್ತಿರ್ಬೋದು.
ಅಂದ್ರೆ ಕಾಲವನ್ನೇ ಮೀರಿದ ಅನುಭವ.
ಹೌದು, ಒಂದ್ ರೀತಿ ಹಾಗೆ. ಇದು ಆಕೆಯ ಭಕ್ತಿ ಎಷ್ಟು ಸರ್ವವ್ಯಾಪಿ, ಅದು ಕಾಲವನ್ನು ಜನ್ಮಗಳ ಎಲ್ಲೆಯನ್ನು ಹೇಗೆ ಮೀರುತ್ತೆ ಅನ್ನೋದನ್ನ ತೋರಿಸುತ್ತೆ. ಈ ತೀವ್ರತೆಯೇ, ಈ ವಿರೋಧಾಭಾಸಗಳೇ ಅಕ್ಕನ ವಚನಗಳ ವಿಶೇಷತೆ.
ಹೌದು. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದಿಂದ ನಮಗೇನ್ ತಿಳಿಯುತ್ತೆ? ನೀವು ಹೇಳಿದ ಹಾಗೆ ಇದು ಚನ್ನಮಲ್ಲಿಕಾರ್ಜುನನ ಮೇಲಿನ ತೀವ್ರವಾದ ಹಂಬಲದಿಂದ ಶುರುವಾಗುತ್ತೆ.
ಹೌದು.
ಆಮೇಲೆ ಅದರಿಂದ ಹುಟ್ಟುವ ಆಂತರಿಕ ನೋವು, ಚಡಪಟಿಕೆ, ಈ ವಿರೋಧಾಭಾಸದ ಅನುಭವಗಳು ಇದೆಲ್ಲ ಸೇರಿ ಒಂದು ರೀತಿಯ ಆಧ್ಯಾತ್ಮಿಕ ಅನುಭವವನ್ನ ಕಟ್ಟಿಕೊಡುತ್ತೆ ಅಲ್ವಾ?
ಖಂಡಿತವಾಗಿ, ನೀವು ಹೇಳಿದ್ದು ತುಂಬಾ ಸರಿ. ಈ ವಚನ ಏನಪ್ಪಾ ಅಂದ್ರೆ, ಅನುಭಾವಿಕ ಅನುಭವ ಇದೆಯಲ್ಲ, ಅಂದ್ರೆ ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸ್, ಅದರ ಒಂದು ಸಂಕೀರ್ಣ ಸ್ವರೂಪವನ್ನ ಬಹಳ ಶಕ್ತಿಯುತವಾಗಿ ಹಿಡಿದಿಡುತ್ತೆ. ಆ ಅನುಭವ ನಮ್ಮ ಸಾಮಾನ್ಯ ತರ್ಕಕ್ಕೆ ಸಿಗಲ್ಲ. ಅದಕ್ಕೆ ಈ ವಿರೋಧಾಭಾಸಗಳು. ಅದು ತುಂಬಾ ವೈಯಕ್ತಿಕವಾದದ್ದು, ಮತ್ತೆ ಅದರಲ್ಲಿ ತೀವ್ರವಾದ ನೋವಿರುತ್ತೆ. ಆದರೆ ಆ ನೋವು ಅಚಲವಾದ ಭಕ್ತಿಯಿಂದಾಗಿ ಬೇರೆ ರೂಪ ಪಡ್ಕೊಳ್ಳುತ್ತೆ.
ಅಂದ್ರೆ ನೋವಿನ್ನೇ ಒಂದು ಸಾಧನ ಮಾಡ್ಕೋತಾರಾ?
ಹೌದು, ಒಂದು ರೀತಿಯಲ್ಲಿ. ಬರೀ ನೋವನ್ನ ಹೇಳಿ ಸುಮ್ಮನಾಗೋದಲ್ಲ, ಆ ನೋವಿನ ಮೂಲಕವೇ ಆ ನೋವನ್ನೇ ಮೆಟ್ಲಾಗಿಸ್ಕೊಂಡು ದೈವದ ಕಡೆಗೆ ಹೋಗೋದು. ಇದು ಅಕ್ಕನ ಅಸಾಧಾರಣವಾದ ಮನಸ್ಥಿತಿ.
ವಾವ್!
ಇದು ಆತ್ಮದ ಪ್ರಯಾಣ. ನೋವು ಇದ್ದೇ ಇದೆ, ಆದರೆ ಕೊನೆಗೆ ಎಲ್ಲವನ್ನೂ ವ್ಯಾಖ್ಯಾನಿಸೋದು ಚೆನ್ನಮಲ್ಲಿಕಾರ್ಜುನನ ಮೇಲಿನ ಪ್ರೀತಿ, ಆ ಒಲವು.
ನಿಜ.
ನೋಡಿ, ಅಕ್ಕ ಮಹಾದೇವಿ ಸಾಮಾನ್ಯ ಭಾಷೆಗೆ ನಿಲುಕದ ಅನುಭವಗಳನ್ನ ಹೇಳಕ್ಕೆ ಕಿಚ್ಚಿಲ್ಲದ ಬೇಗೆ, ಏರಿಲ್ಲದ ಗಾಯ ಅಂತೆಲ್ಲ ಲೌಕಿಕವಾದ ಆದರೆ ವಿರೋಧಾಭಾಸದ ಚಿತ್ರಣಗಳನ್ನ ಎಷ್ಟು ಪರಿಣಾಮಕಾರಿಯಾಗಿ ಬಳಸ್ತಾರೆ.
ಹೌದು, ಅದು ನಿಜಕ್ಕೂ ಅದ್ಭುತ.
ಒಂದು ಕ್ಷಣ ಯೋಚನೆ ಮಾಡಿ, ಇವತ್ತಿನ ನಮ್ಮ ಜೀವನದಲ್ಲಿ ನಮ್ಮ ಗುರಿಗಳು ಬೇರೆ ಇರಬಹುದು. ಎಲ್ಲವೂ ಆಧ್ಯಾತ್ಮಿಕವೇ ಆಗಿರಬೇಕಿಲ್ಲ.
ಆದರೆ ಯಾವುದೋ ಒಂದರ ಮೇಲೆ ನಾವು ಪೂರ್ತಿ ಗಮನ ಹರಿಸಿದಾಗ, ಅದಕ್ಕೋಸ್ಕರ ಹಂಬಲಿಸಿದಾಗ, ಇದೇ ರೀತಿಯ ತೀವ್ರವಾದ ಸ್ವಲ್ಪ ವಿರೋಧಾಭಾಸದ ಹಾಗೆ ಕಾಣೋ ಭಾವನೆಗಳು, ಅಂದ್ರೆ ಕಾರಣ ಇಲ್ಲದೆ ನೋವಾಗೋದು, ಒಳಗೊಳಗೆ ಏನೋ ಬೇಯಿಸಿದ ಹಾಗೆ ಆಗೋದು, ಈ ಥರದ ಅನುಭವಗಳು ನಮಗೂ ಆಗ್ಬೋದಾ?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯವೇ.
ಹೌದು, ಇದನ್ನ ನಮ್ಮ